ಪ್ರೆಸೆಂಟೇಷನ್ ಕಿರಿಯ ಪ್ರಾಥಮಿಕ ಶಾಲೆ ಬಾದಾಮಿಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಕಾರ್ಯಕ್ರಮ. ಬಾದಾಮಿ ತಾಲೂಕಿನ ಪಟ್ಟಣದ ಪ್ರೆಸೆಂಟೇಷನ್ ಶಾಲೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಮಕ್ಕಳು ಪುಷ್ಪ ನೀಡಿ ಸ್ವಾಗತ ಮಾಡಲಾಯಿತು. ನಂತರ ಧ್ವಜಾರೋಹಣ ಆರ್ಎನ್ ಎಲಿಗಾರ್ ನಿವೃತ್ತ ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿ ಗಣ್ಯಮಾನ್ಯರು ನೆರವೇರಿಸಿದರು. ಕಾರ್ಯಕ್ರಮದ ಕುರಿತು ಆರ್ಎನ್ ಎಲಿಗಾರ್ ರವರು ಮಾತನಾಡಿದರು. 79ನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ಕುರಿತು ಶಾಲಾ ಪುಟ್ಟ ಪುಟ್ಟ ಮಕ್ಕಳು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿದರು. ಶಾಲಾ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಹುಲಗಪ್ಪ ಹೆಚ್ ಭೋವಿ ಅವರು ನೋಟ್ಬುಕ್ ಹಾಗೂ ಪೆನ್ಸಿಲ್ ಕೊಡುಗೆ ನೀಡಿದ್ದಾರೆ. ಶಾಲಾ ವತಿಯಿಂದ ಧನ್ಯವಾದಗಳು ತಿಳಿಸಿದರು. ನಂತರ ಉತ್ತಮ ಭಾಷಣ ಹಾಗೂ ನೃತ್ಯ ಮಾಡಿದ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ಸಿಲ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದ ಕೊನೆಯ ಹಂತ ಕಾರ್ಯಕ್ರಮ ಕುರಿತು ಶಾಲೆ ಆಡಳಿತ ಮಂಡಳಿ ಅಧ್ಯಕ್ಷರು ಎಚ್.ಬಿ. ಡೋಣಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರು ಆರ್ಎನ್ ಎಲಿಗಾರ್, ಹುಲಗಪ್ಪ ಹೆಚ್ ಭೋವಿ, ಸಂಸ್ಥೆಯ ಅಧ್ಯಕ್ಷರು HB. Doni, Kanakappa H Shantageri, Kanaka TV news channel ಸಂಪಾದಕರು ಹಾಗೂ ಶಾಲೆಯ ಮುಖ್ಯ ಗುರುಗಳು ಎಸ್.ಎಸ್. ಮೇಟಿಮಠ್, ಸಹ ಶಿಕ್ಷಕಿಯರು ಎಸ್.ಎ. ಬಾರಾವಲಿ, ಆರ್.ಎ. ಶೇಟ್, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ವಾಹೆಚ್ ವಾಲಿಕಾರ್, Kanaka TV, Bagalkot.
ಅದು ಕಡಿಮೆ ತಿಳ್ಕೊಂಡು ಕುತ್ಕೊಂಡು ಹೇಳೋಕ್ಕಾಗೋಲ್ಲ. ಅದು ನಿಮ್ಮ ಒಂದು ಲೆವೆಲ್, ನಿಮ್ಮ ಒಂದು ದೃಷ್ಟಿಕೋನದಲ್ಲಿ ಅದು ಒಂದು ದೊಡ್ಡ ಒಂದು ಬಹುಮಾನ ಸಿಕ್ಕಂಗೆ ನಿಮಗೆ ಸ್ಫೂರ್ತಿ. ಅದು ನಿಮಗೆ ಸ್ಫೂರ್ತಿ, ಮುಂದಿನ ತರಗತಿಗೆ ಸ್ಫೂರ್ತಿ ಕೊಟ್ಟಂಗೆ. ಅದಕ್ಕೆ ಈಗ ಇನ್ನೊಂದು ವಿಷಯ ನಿಮಗೆ ಮುಖ್ಯವಾಗಿ ಹೇಳ್ಬೇಕಂದ್ರೆ, ಈ ಗೋವಿಯವರು ಹೋದ ವರ್ಷ ಅವಾಗಲೇ ನನ್ನ ಕರ್ಕೊಂಡು ಹೋಗಿದ್ರು. ಇಲ್ಲೊಂದು ಜಾಗ ಹಿಡಿದಿದ್ದಾರೆ, ಭಾಳ ಫಸ್ಟ್ ಕ್ಲಾಸ್ ಜಾಗ ಇದೆ. ಅವರು ಅದು ದೊಡ್ಡ ಪ್ರಮಾಣದಲ್ಲಿ ಜಾಗ ಇದೆ. ಅಲ್ಲಿ ಸ್ಕೂಲ್ ಕಟ್ಟಿಸ್ತಾರೆ. ಒಂದು ವರ್ಷ ಬಹುಶಃ ಅಲ್ಲಿ ಓಪನಿಂಗ್ ಆಗ್ಬೋದು ನಿಮ್ಮ ಸ್ಕೂಲು. ಗ್ರೌಂಡ್ ಇದೆ, ರೂಮ್ಸ್ಗಳಾಗ್ತವೆ, ಫಸ್ಟ್ ಕ್ಲಾಸ್. ಭಾಳ ದೂರ ಇಲ್ಲ ಇಲ್ಲಿಂದ. ಸೀದಾ ಆ ಕಡೆ ಇತ್ತಿಗೆ ಎಲ್ಲಿಗಪ್ಪ ಅಂತ ಕಬ್ಬಲಿಗೇರಿ ಹೋಗೋ ರೂಟ್ನಲ್ಲಿ ಅಲ್ಲಿ ಡ್ಯೂಟಿ ಹೊಲಗಳು ಇದಾವಲ್ಲ, ಅಲ್ಲಿ ಸ್ಕೂಲ್ ಇದೆ, ನಾನು ನೋಡಿದ್ದೀನಿ ಜಾಗ ಭಾಳ ಫಸ್ಟ್ ಕ್ಲಾಸ್ ಜಾಗ ಇದೆ, ಸಾಕಷ್ಟು ವಿಶಾಲವಾಗಿದೆ, ಆಟದ ಮೈದಾನ ಎಲ್ಲ ಆಗುತ್ತೆ. ಇನ್ಮೇಲೆ ನಿಮಗೆ ಸಾಕಷ್ಟು ನಿಮ್ಮ ಸ್ಕೂಲು ಅಭಿವೃದ್ಧಿ ಪಥದಲ್ಲಿ ಸಾಗತ್ತೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಅವರು ನಿಮಗೆ ತಿಳಿಸ್ತಾರೆ.
ಶುಭೋದಯ. ನನ್ನ ಹೆಸರು ನೀರಜ್. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ, ಇಂದು ಆಗಸ್ಟ್ 15. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವಾತಂತ್ರ್ಯ ದಿನವು ರಾಷ್ಟ್ರೀಯ ಹಬ್ಬವಾಗಿದೆ. 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. To all my teachers, parents and dear friends. I am in third standard. My name is Akash. Today is 15 August. At first, I wish you a very happy Independence Day. We are celebrating 78 Independence Day. I love our country very much. Thank you. Jai. To all my teachers, parents and dear friends. My name is Vidad Murgud. I am in second class. Today is 15th August. At first, I wish you all a very happy Independence Day. On this day in 1947, India became independent from the British rule. I love my country very much. Independence Day is a national festival of India. We got independent with the help of leaders like Mahatma Gandhi, Pandit Nehru, Netaji, Lokmanya Tilak, Bhagat Singh, Rani Lakshmibai, Vanke Obavva and many other freedom fighters.
Jana Gana Mana is our national anthem. Vande Mataram is our national song. I like to say one line. East or West, India is best. Jai Hind, Jai Bharat. Thank you. ಹೆಸರು ತಮ್ಮೆಲ್ಲರಿಗೆ ಸನ್ಮಾನ್ಯ ಅಧ್ಯಕ್ಷರು, ಮುಖ್ಯ ಅತಿಥಿಗಳು, ಪೂಜ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹೋದರ ಸಹಪಾಠಿಗಳೇ, ಇಂದು ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಧ್ಯಕ್ಷರಾದ ಎಚ್ ಬಿ ಸರ್ ಇವರಿಗೆ ಮಾತನಾಡಬೇಕಾಗಿ ವಿನಂತಿ.
ಲಾಸ್ಟಿಗೆ ಅಧ್ಯಕ್ಷರ ಭಾಷಣ ಅಂತೇಳಿ.
ಎಲ್ಲರಿಗೆ ನಮಸ್ಕಾರ. 79ನೇ ಸ್ವಾತಂತ್ರ್ಯೋತ್ಸವಕ್ಕೆ ಎಲ್ಲ ಶಿಕ್ಷಕ ಮಾತೆಯರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಬಂದಂಥ ನಮ್ಮ ಆರ್.ವಿ.
ಏಯ್. ಕೈ ಕಟ್.
ಯಲ್ಗಾರ್ ಸರ್ ಅವರೇ ಹಾಗೂ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದಂಥ ಎಸ್.ಸಿ. ಬೋವಿ ಅವರೇ ಹಾಗೂ ಯೂಟ್ಯೂಬ್ ಚಾನಲ್ ಸಹ ಸಂಚಾಲಕರಾದಂಥ ಕನಕಪ್ಪ ಶಾಂತಿರಿ ಅವರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ನಾವು ಇದು 79ನೇ ಸ್ವಾತಂತ್ರ್ಯೋತ್ಸವ ಭಾಳ ವಿಜೃಂಭಣೆಯಿಂದ ಎಲ್ಲರೂ ಕೂಡಿ ಕೂಡಿ ನಾವೆಲ್ಲರೂ ಮುಂಜಾನೆನೇ ಎದ್ದು ನಾಳೆ ಸ್ವಾತಂತ್ರ್ಯೋತ್ಸವ ಐತಂತೇಳಿ ಅದು ಎಷ್ಟೋ ಹುಡುಗರು ರಾತ್ರಿ ಮಕ್ಕೊಂದ್ರಾಕಿಲ್ಲ, ಹೌದಲ್ಲಪ್ಪೇ? ಲಘು ಹೋಗ್ಬೇಕು, ನಾವು ಜಲ್ದಿನ ಸ್ಕೂಲಿಗೆ ಹೋಗ್ಬೇಕಂತೇಳಿ ಜಲ್ದಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆಯ ಒಂದು ಶೋಭೆ ತಂದಿದ್ದಕ್ಕಾಗಿ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕಾಗಿ ಧನ್ಯವಾದಗಳು ಹೇಳುತ್ತಾ, ಇವತ್ತು ನಾವು ವಿದ್ಯಾರ್ಥಿಗಳು ಮುಂದಿನ ಒಂದು ನಾಗರಿಕರು, ಇವತ್ತಿನ ಮಗು ನಾಳಿನ ಒಂದು ಪ್ರಜ್ಞಾವಂತ ನಾಗರಿಕರಾಗಲ್ಲಿ ಏನೂ ಸಂದೇಹವಿಲ್ಲ.
ಆಮ್ಯಾಗ.
ಯಾಕಂದ್ರೆ ಈಗ ನಾಳೆ ಇಲ್ಲಿ ಒಂದು ವಿದ್ಯಾರ್ಥಿ ನಾಳೆ ಒಬ್ಬ ಡಿಸಿನೂ ಆಗ್ಬೋದು, ಎಸಿನೂ ಆಗ್ಬೋದು, ಒಬ್ಬ ರಾಜಕೀಯ ಪಟುನೂ ಆಗ್ಬೋದು, MLA ಆಗ್ಬೋದು, MPನೂ ಆಗ್ಬೋದು. ಆ ಒಂದು ಮಟ್ಟಕ್ಕೆ ಬರಬೇಕಾದ್ರೆ ಮುಖ್ಯ ಯಾರಂದ್ರೆ ಗುರುಗಳು, ಹೌದಲ್ಲ ಸರ್?
ಹ್ಞೂ.
ಗುರುಗಳು ಆ ಮಕ್ಕಳನ್ನ ತಿದ್ದಿ ತೀಡಿ ಯಾವ್ದು ಬರಂಗಿಲ್ಲ, ಯಾವುದು ಏನು ತಿಳಿಸ್ಬೇಕು ಎಲ್ಲನೂ ತಿಳಿಸಿ ಅವ್ರನ್ನ ಒಂದು ಈಗೇನು ವಿದ್ಯಾರ್ಥಿಗಳಂತಂದ್ರೆ ಒಂಥರ ಕಾಡುಗಳಿದ್ದಂಗೆ. ಈಗಿನ ಮಗು ಈಗ ಒಂಥರ ಕಲ್ಲು ಇದು. ಈ ಕಲ್ಲನ್ನು ನೀವು ಮೂರ್ತಿಯನ್ನಾಗಿ ಮಾಡ್ರಿ. ಏನಂದ್ರೆ ಮೂರ್ತಿಯನ್ನಾಗಿ ಮಾಡುವಂಥ ಒಂದು ಹೊಣೆ ನಿಮ್ಮ ಮೇಲೆ ಐತೆ. ಹಿಂಗಾಗಿ ಈ ಹೊಣೆಯನ್ನು ನೀವು ಏನು ಇದು ಏನು ನೀವು ಶಿಕ್ಷಕರಾಗಿ ಬಂದಿರಲ್ಲ, ಇದು ಒಂಥರ ಪುಣ್ಯದ ಒಂದು ಜಾಗ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಯಾರಿಗೂ ಸಿಗೋದಿಲ್ಲ. ನಾನು ಒಬ್ಬ MA B.Ed ಕಲ್ತೀನಿ, ನಾನು ಒಬ್ಬ PU college lecture ಆಗ್ಬೇಕಂತ ಹೇಳಿದ್ದ, ಅದು ಆಗಲಿಲ್ಲ, ಕಲ್ಸಕ್ಕನ ಆಗಲಿಲ್ಲ. ನನ್ನ ಒಂದು ಹುದ್ದೆನ ಬೇರೆ ಆಯಿತು. ನಾನು ಫಸ್ಟಿಗೆ ಇದನ್ನು ಸ್ಕೂಲ್ ಮಾಡಿ ನಾನು ಇದನ್ನು ಇಲ್ಲಿ ಟೀಚರಾಗಿ ಮಾಡ್ಬೇಕಂತೇಳಿ ನಮ್ಮ ತಲೆಯಾಗಿತ್ತು. ನಮ್ಮ ಎಲ್ಲ ಸಹಪಾಠಿಗಳು ಕೂಡ, ಶಂಕರ್ ಸರ್, ಬಸು ಉಳ್ಳಾಗಡ್ಡಿ ಅವರು, ಸಿದ್ದು ಉಳ್ಳಾಗಡ್ಡಿ, ಗೋವಿ ಅವರು, ನಾನು ಕೂಡಿ ಕೆಲಸ ಮೊದಲು ಸ್ಕೂಲ್ ಮಾಡಿದ್ದೀವಿ. ಮಾಡಿ ಏನೋ ನಾವೇ ಟೀಚರ್ ಆಗ್ಬೇಕು, ನಾವೇ ಇದನ್ನ ಒಂದು ದೊಡ್ಡ ಹೆಮ್ಮರ ಮಾಡ್ಬೇಕಂತೇಳಿ ಭಾಳ ತಲೆಯಾಗಿತ್ತು. ಏನೋ ಒಂದು ಅಡಚಣೆಯ ಸಂಬಂಧ ಹೆಂಗೋ ಎಲ್ಲೋ ಒಂದು ಟೈಮದಿಂದ ಇದು ಹಂಗೆ ಉಳ್ಕೊಂತ ಬಂತು. ಇನ್ನು ಮ್ಯಾಗೂ ಉಳಿದಿಲ್ಲ. ಯಾಕಂದ್ರೆ ನಮ್ಮ ಬಸು ಸರ್ಗೆ ಈಗ ಏನೋ ಇಂಟ್ರೆಸ್ಟ್ ಬಂದಿದೆ ಉಳ್ಳಾಗಡ್ಡಿ ಅವರಿಗೆ. ಅವರು ಈಗ ಹೆಚ್ಚಿನ ಒಂದು ಟೈಮ್ ತೊಗೊಂಡು ಒತ್ತು ಕೊಟ್ಟು ನಿಮ್ಮಲ್ಲಿ ಬಂದು ತಾವ ಟೀಚ್ ಮಾಡುವಂಥ ಲೆವೆಲ್ಗೆ ಬಂದಾರ. ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಸಂಸ್ಥೆಗೂ ಒಳ್ಳೇದಾಗಲಿ, ನಿಮ್ಮಲ್ಲಿದ್ದ ಹೆಸರು ಬರಲಿ. ಯಾರಿದ್ರಂತಂದ್ರೆ ಈಗ ಒಂದು ವೇಳೆ ಮುಸ್ತಿ ಅಂದ್ರೂ ಯಾರು ಹೆಡ್ಮಾಸ್ಟ್ರು? ನಮ್ಮ ಮೇಟಿ ಮೇಡಮ್ ಅವರು. ಮೇಟಿ ಮೇಡಮ್ ಅವ್ರು ಇದ್ದಾಗ ಮುಸ್ತಿಯಪ್ಪ ಅನ್ನುವಂಥ ಒಂದು ಕಪ್ಪು ಪಟ್ಟಿಗೆ ನೀವು ಹೆಸರಾಗಬೇಡ್ರಿ. ಮತ್ತು ಸಹ ಶಿಕ್ಷಕರು ನಿಮ್ಮದು ಒಂದು ಹೆಸರು ಇರ್ತದೆ. ಒಂದು ಹೆಂಗೈತಿ ಅಂತಂದ್ರೆ ಒಳ್ಳೆಯ ಒಂದು ನೀವು ಮಾಡಿದ್ರಿ ಅಂದ್ರೆ 10 ವಿದ್ಯಾರ್ಥಿಗಳನ್ನು ನೀವು ಇಂಪ್ರೂವ್ಮೆಂಟ್ ಮಾಡಿದ್ರೆ ಅಂದ್ರೆ ನಿಮ್ಮ 10 ವಿದ್ಯಾರ್ಥಿಗಳು 20 ವಿದ್ಯಾರ್ಥಿಗಳಾಕ್ತಾರೆ, 20 ವಿದ್ಯಾರ್ಥಿಗಳು 40 ವಿದ್ಯಾರ್ಥಿಗಳಾಕ್ತಾರೆ, 40 ವಿದ್ಯಾರ್ಥಿಗಳು 80 ಆಕ್ಕಾರ. ಹಂಗೆ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕದು. ಇವತ್ತು ಹೆಂಗಂತಂದ್ರೆ ನಮ್ಮ ಶಾಲೆ ಮೊದಲಿನ ಒಂದು ಮಲಕನ್ನು ಹಾಕೊಂಡು ನೆನಪು ಹೆಂಗಂದ್ರೆ ಪಟ್ಟಣಶೆಟ್ಟಿ ಸ್ಕೂಲ್ ಒಳಗಿದ್ದಾಗ ಮತ್ತು ಇಲ್ಲಿ ದಾಸರ್ ಸರ್ ನೀವು ಇದ್ರಿ, ಆವಾಗಿನ ಒಂದು ಸ್ಟ್ರೆಂತು ಈಗಿನ ಒಂದು ಸ್ಟ್ರೆಂತ್ ನೀವು ಅವಲೋಕನ ಮಾಡ್ಕೊ. ಹೆಂಗಂದ್ರೆ ಅವಾಗ ಹೆಂಗಿತ್ತಂತಂದ್ರೆ ನಾವು ಜಗಕ್ಕಾಗಿನ ಪರದಾಡಿ ಸರ್. ಅವಾಗ ಒಂದು ಚಲೋ ಜಾಗ ಸಿಕ್ಕಿತ್ತಂತಂದ್ರೆ ಮೇಡಮ್ ಅವರು ಹೇಳ್ತಾರೆ, ನೀವು ಜಾಗ ಕೊಡ್ರಿ ಸರ್, ನಾ ಇಂಪ್ರೂವ್ಮೆಂಟ್ ಮಾಡ್ತೀನಿ. ಈ ಸಮಯ ಜಾಗನೂ ಕೊಡ್ತೀನಿ, ಇಂಪ್ರೂವ್ಮೆಂಟನ್ನು ಮಾಡಿರಿ ಅಂತ ಹೇಳ್ತೀನಿ. ಆದಷ್ಟು ಒಬ್ಬ ಗುರುಗಳು ಅವರು ತಲೆ ಕೆಡಿಸ್ಕೊಂಡಾರ. ಇನ್ನು ಮ್ಯಾಗ ಏನೋ ಇಂಪ್ರೂವ್ಮೆಂಟ್ ಆಗಲಿ. ಆದಷ್ಟು ನೀವೇನು ಮಾಡಿದ್ದ ನೀವು ಏನು ಮಾಡ್ತೀರಂತಂದ್ರೆ ನಮ್ಮ ಒಂದು ಕೊಟ್ಟಂಥ ಪಗಾರ ಉಳಿದಿಲ್ಲ. ನೀವೇನು ನಾವು ಏನು ನೀವು ಮನೆಗೆ ಏನು ರೊಕ್ಕ ಹಾಕಿರ್ತೀರ ಅದು ಉಳಿಯಂಗಿಲ್ಲ. ನೀವೇನು 4 ಅಕ್ಷರ ನೀವು ಏನು 4 ಮಕ್ಕಳ ತಲೆಯಾಗ ಹಾಕ್ತಿರಲ್ಲ, ಅದನ್ನು ನಾಳೆ ನಿಮ್ಮನ್ನು ಸಾಯಿ ತನಕ ನೀವು ಎಲ್ಲೇ ಆದರೂ ನಾವು ಒಂದು ಹಂತಕ್ಕೆ ಬಂದೀವಿ ಅಂತಂದ್ರೆ ನಮಗೆ ಕಲಿಸಿದಂಥ ಗುರುಗಳಿಗೆ ನಾವು ತಲೆ ಬಾಗ್ಲೈತಿ ಬಾಗ್ತೀವಿಲ್ರಿ, ಎಲ್ಲೇ ಕಾಣಲಿ ಅವ್ರು, ಹೌದಲ್ರಿ ಸರ್? ಹಾಂ, ಅವ್ರಿಗೆ ತಲೆ ಬಾಗ್ತೀವಲ್ಲ, ಹಂಗತಿ ನಿಮ್ಮ ಕೈಯಾಗ ಕಲ್ತಂಥ ಮಕ್ಕಳು ನೀವು ಎಲ್ಲೇ ಮುದುಕ ಇತಿಹಾಸ.
ನಮ್ಮ ಸ್ಕೂಲ್ನಾಗ ಕಲ್ತಾಗ.
MBBS ಇದು ಹೆಮ್ಮೆಯ ವಿಷಯ. ಅವ್ರು ಯಾರು ಕರೆದ ಕೆಲಸ ಅವ್ರಿಗೆ ಕೇಳ್ರಿ, ಅಂಥವ್ರನ್ನ ಕರೆದು ನಮ್ಮ ಸ್ಕೂಲ್ ವತಿಯಿಂದ ಸನ್ಮಾನ ಇಟ್ಕೊಡ್ರಿ. ಯಾಕಂದ್ರೆ ಮುಂದಿನ ಸಲಕಾರ ಕರೀರಿ ಅವ್ರನ್ನ. ಇನ್ನೂ 5 ವರ್ಷ MBBS ಇರ್ತೈತೆ ಅವ್ರು.
ಹೌದು ಸರ್.
ಕರೆದ ಕೆಲಸ ಅವ್ರನ್ನ ಸನ್ಮಾನ ಮಾಡೋಣ. ಯಾಕಂದ್ರೆ ಫಸ್ಟ್ ನಮ್ಮ ಶಾಲೆ ಒಳಗೆ ವಿದ್ಯಾರ್ಥಿನಿ MBBS ಕಲಿಯಾಕತ್ತಾಳ ಅಂತಂದ್ರೆ ಇದು ಭಾರಿ ಹೆಮ್ಮೆಯ ವಿಷಯ. ಅಂಥದ್ರೊಳಗೆ ಅಂದ ನಾವು ನಿಮ್ಮ ಕೈಯಾಗ ಕಲ್ತಂಥ ಮಕ್ಕಳು MBBSನು ಆಕಾರ, ಮುಂದೆ IASನು ಆಕಾರ, IPSನು ಆಕಾರ, ಡಾಕ್ಟ್ರು ಆಕಾರ, ಕೂಲಿ ರೈತರು ಆಕಾರ, ಒಳ್ಳೆ ಜವಾನರು ಆಕಾರ, ಎಲ್ಲರೂ ಆಕಾರ. ಒಂದು ಏನು ನೀವು ಮಾಡಿ ಅವ್ರನ್ನೇನು ಮೂರ್ತಿಯನ್ನಾಗಿ ಮಾಡಿ ಕಳಿಸುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ನನಗೂ ಒಂದೆರಡು ಮಾತು ಮಾತನಾಡಲು ಅವನ ಅನುಕೂಲ ಮಾಡಿಕೊಟ್ಟಂಥ ಎಲ್ಲ ಗುರುಗಳಿಗೂ ಹಾಗೂ ಆಡಳಿತ ಮಂಡಳಿಗೂ ವಂದನೆ ಹೇಳುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.